ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Poornima heggade. ಇವತ್ತಿನ ವಿಡಿಯೋ SSLC ನಂತರ ಮುಂದೇನು ಅನ್ನೋದರ ಬಗ್ಗೆ. ಎಲ್ರಿಗೂ ಒಂದು ಏನು ಈ ಯೋಚನೆ ಇದ್ದೇ ಇರುತ್ತೆ. SSLC ಮುಗೀತು, ಒಂದಷ್ಟು ಒಳ್ಳೆಯ ಅಂಕ ತೊಗೊಂಡಿದ್ದೀನಿ ನಾನು, ಏನು ಚೂಸ್ ಮಾಡಲಿ ಅಂತ. ನಮಗೆಲ್ಲ ನಮ್ಮ ಕಾಲದಲ್ಲಿ ನಾವು SSLC ಮುಗಿಸಿದ ನಂತರ ಈ ರೀತಿ ಗೈಡ್ ಮಾಡೋರು ಯಾರೂ ಇರಲಿಲ್ಲ. ಆದರೆ ತುಂಬ ಅಂದರೆ ತುಂಬ ಆಪರ್ಚುನಿಟೀಸ್ ಇದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಅಪ್ಪ ಹಾಕಿದ ಆಲದ ಮರ ಅಂತ ಅದೇ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ತೊಗೊಂಡು ಅದೇ ದಾರಿಯಲ್ಲಿ ನಡೆಯೋದು ಬೇಡ ಅನ್ನೋ ಆ ವಿಷಯಕ್ಕೆ ಬರೋದಾದರೆ, ಈಗ 2 ವರ್ಷ PU ಮುಗಿಸ್ಬೇಕು, ಮತ್ತು 3 ವರ್ಷ ಡಿಗ್ರಿ ಅಥವಾ ಇಂಜಿನಿಯರಿಂಗ್, ಮೆಡಿಕಲ್ ಆದರೆ 4-5 ವರ್ಷ ಇರುತ್ತೆ. ಹಾಗಿರುವಾಗ ನಿಮ್ಮ ವಿದ್ಯಾಭ್ಯಾಸ ಮುಗಿಸಿ ನೀವು ಕೆಲಸಕ್ಕೆ ಸೇರೋವಷ್ಟರಲ್ಲಿ ಒಂದು 7ರಿಂದ 9 ವರ್ಷ ಬೇಕಾಗುತ್ತೆ. It depends. ಅಥವಾ ಬರೀ ಡಿಗ್ರಿಗೆ ಮುಗಿಸ್ಕೋತೀನಿ ಅಂದರೆ 2 ವರ್ಷ PU, 3 ವರ್ಷ ಡಿಗ್ರಿ ಸೇರಿಸಿ 5 ವರ್ಷ ವೇಸ್ಟ್ ಆಗುತ್ತೆ. ವೇಸ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ಒಂದೊಂದು ಡಿಗ್ರಿ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ತುಂಬ ರಿಕ್ವೈರ್ಮೆಂಟ್ ಇರೋರಿಗೆ, ಇಲ್ಲ ನನಗೆ ಅಷ್ಟು ನಮ್ಮ ಮನೆಯಲ್ಲಿ ಓದ್ಸೋಕ್ಕಾಗೋದಿಲ್ಲ, ಬೇಗ ಒಂದು 3 ವರ್ಷ 2 ವರ್ಷದಲ್ಲಿ ನಾನು ಒಂದು ಕೋರ್ಸನ್ನು ಮುಗಿಸಿ ಯಾವುದೋ ಒಂದು ಜಾಬಿಗೆ ಸೇರಿಕೊಂಡ್ರೆ ನನ್ನ ಏನಿದೆ ಆರ್ಥಿಕ ಪರಿಸ್ಥಿತಿ, ಮನೆಯ ಆರ್ಥಿಕ ಪರಿಸ್ಥಿತಿಗೆ ಒಂದಷ್ಟು ಹೆಲ್ಪ್ ಆಗ್ಬೋದು ಅಂತ ಅನ್ನೋರಿಗೆ ಈ 3 ವರ್ಷದ ಡಿಪ್ಲೊಮೊ ಕೋರ್ಸ್ಗಳೇನಿದ್ದಾವೆ ಅವು ತುಂಬಾ ಹೆಲ್ಪ್ ಮಾಡ್ತವೆ. GTTC, Government Tool Room and Training Centre, ಇದು ಸರ್ಕಾರದ ಸಂಸ್ಥೆ. ನಾವು ಅದಕ್ಕೆ ಕನ್ನಡದಲ್ಲಿ ಏನಂತ ಕರಿತೀವಿ ಅಂದರೆ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಸಂಸ್ಥೆ. ತುಂಬ ಕಡೆ ನೋಡಿರ್ತೀರ, ಗುಂಡ್ಲುಪೇಟೆನಲ್ಲಿದೆ, ಹುಬ್ಳಿನಲ್ಲಿದೆ, ಮಂಡ್ಯದಲ್ಲಿದೆ, ಎಷ್ಟೊಂದು ಜಿಲ್ಲೆಗಳಲ್ಲಿದೆ. ಟೋಟಲಿ 30, 30ಕ್ಕಿಂತ ಹೆಚ್ಚು ಸಂಸ್ಥೆಗಳು ಕರ್ನಾಟಕದಲ್ಲಿ ಇರುವಂಥದ್ದು ಆ ಸರ್ಕಾರಿ ಸಂಸ್ಥೆಗಳು. ಇದು ಆಲ್ರೆಡಿ ನಿಮಗೆ ಡಿಪ್ಲೊಮೊ ಕೋರ್ಸ್ಗಳಿಗೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ಹಾಗಿರುವಾಗ ನಿಮ್ಮ ಕ್ವಾಲಿಫಿಕೇಷನ್ನು ಅಥವಾ ನಿಮ್ಮ ಮಾರ್ಕ್ಸ್ ಎಷ್ಟಿರಬೇಕು, SSLCಯಲ್ಲಿ ಗಳಿಸಿರುವಂತಹ ಮಾರ್ಕ್ಸು, ಎಲ್ಲೆಲ್ಲಿ ಏನು ಈ ಸಂಸ್ಥೆಗಳಿದ್ದಾವೆ, ಎಲ್ಲಿ ನಿಮ್ಗೆ ಹತ್ತಿರ ಆಗುತ್ತೆ, ನೀವು ಕರ್ನಾಟಕದ ಯಾವ ಜಿಲ್ಲೆಯವರು, ನಿಮ್ಗೆ ಹತ್ತಿರ ಆಗುವಂತಹ ಸಂಸ್ಥೆ ಯಾವುದು, ಮತ್ತು ಇದಕ್ಕೆ ಅಪ್ಲೈ ಮಾಡೋದು ಹೇಗೆ, ಇದೆಲ್ಲದರ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡುವ.
SSLC ಮುಗಿಸಿ ಡಿಪ್ಲೊಮೊ ಕೋರ್ಸ್ ಕಲಿಯಲು ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ GTTC, Government Tool Room and Training Centre 2024-25ನೇ ಸಾಲಿನ ಡಿಪ್ಲೊಮೊ ಕೋರ್ಸ್ಗಳ ಪ್ರವೇಶಾತಿ ಆರಂಭವಾಗಿದೆ. SSLC ಮುಗಿಸಿದ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಕಲಿಕೆಗೆ ಯಾವ ಕೋರ್ಸ್ ಓದಬೇಕು, ಮುಂದೇನು ಮಾಡಬೇಕು ಅಂತ ಅನ್ನೋ ಹಲವಾರು ಯೋಚನೆಗಳನ್ನು ಇಟ್ಕೊಂಡಿರ್ತಾರೆ. ಇಂದು ಕಲಿಯಲು ಎಷ್ಟೊಂದು ಕೋರ್ಸ್ಗಳು ಲಭ್ಯ ಇರಬಹುದು. ಹಾಗೆ ಇವೆಲ್ಲವೂ ವಿದ್ಯಾರ್ಥಿಗಳಿಗೆ ಗೊಂದಲ ಕೂಡ ಉಂಟು ಮಾಡಬಹುದು. ಹಾಗೇನಾದರೂ 10th ಮುಗಿಸಿದ ವಿದ್ಯಾರ್ಥಿಗಳು ಡಿಪ್ಲೊಮೊ ಕೋರ್ಸ್ ಮಾಡಲು ಬಯಸಿದರೆ ಅವರಿಗೆ GTTC 2024-25ನೇ ಸಾಲಿನ ಡಿಪ್ಲೊಮೊ ಕೋರ್ಸ್ಗಳ ಪ್ರವೇಶಾತಿಗೆ ಅರ್ಜಿಯನ್ನು ಆಹ್ವಾನಿಸಿದೆ. ಪ್ರಸ್ತುತ ರಾಜ್ಯಾದ್ಯಂತ 30 ಡಿಪ್ಲೊಮೊ ಕೋರ್ಸ್ಗಳ ಕಾಲೇಜ್ಗಳನ್ನು ಕರ್ನಾಟಕ ಸರ್ಕಾರ ಹೊಂದಿದ್ದು, ಹಲವಾರು ವಿದ್ಯಾರ್ಥಿಗಳು ಉತ್ತಮ ಉದ್ಯೋಗಗಳನ್ನು ಪಡೆದುಕೊಂಡಿದ್ದಾರೆ.
SSLC ಪಾಸಾದ ವಿದ್ಯಾರ್ಥಿಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕರ್ನಾಟಕ GTTC ಕೇಂದ್ರಗಳಲ್ಲಿ ಲಭ್ಯವಿರುವ ಡಿಪ್ಲೊಮೊ ಕೋರ್ಸ್ಗಳು: Diploma in tool and die making, diploma in precision manufacturing, diploma in mechanics, diploma in electrical and electronics, diploma in artificial intelligence and machine learning, diploma in automation and robotics ಮತ್ತು ಇತರೆ 30 ಬಗೆಯ ಡಿಪ್ಲೊಮೊ ಕೋರ್ಸ್ಗಳು ನಿಮಗೆ ಲಭ್ಯವಿದೆ. GTTC diploma ಕೋರ್ಸ್ನ ಅವಧಿಯು 3 ವರ್ಷದ ಅವಧಿಯಾಗಿದ್ದು, ಇದರ ಜೊತೆ ಒಂದು ವರ್ಷ ಕಡ್ಡಾಯ ಇಂಟರ್ನ್ಶಿಪ್ ತರಬೇತಿ ಇದ್ದೇ ಇರುತ್ತದೆ. ಈ ಸಂಸ್ಥೆಗಳಲ್ಲಿ ಸಿಗುವಂತಹ ಫೆಸಿಲಿಟೀಸ್ ಏನು ಅಂತಂದರೆ, 30%ರಷ್ಟು ಕ್ಲಾಸ್ ರೂಮ್ ತರಬೇತಿ, 70%ರಷ್ಟು ಪ್ರಾಯೋಗಿಕ ಅಂದರೆ ಪ್ರಾಕ್ಟಿಕಲ್ ತರಬೇತಿ, ಸ್ಟೈಫಂಡ್ ಸಹಿತ ಒಂದು ವರ್ಷ ಅವಧಿಯ ಇಂಟರ್ನ್ಶಿಪ್, 100%ರಷ್ಟು ಉದ್ಯೋಗಾವಕಾಶ ನಿಮಗೆ ದೊರೆಯಲಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ KEA ಭೇಟಿ ನೀಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಇನ್ನು GTTC diploma ಕೇಂದ್ರಗಳಿರುವ ನಗರಗಳು ಯಾವ್ಯಾವು ಅಂತ ನೋಡೋದಾದರೆ, ಬೆಂಗಳೂರು, ಮೈಸೂರು, ಧಾರವಾಡ, ಮದ್ದೂರು, ಹಾಸನ, ಮಂಗಳೂರು, ಕಲಬುರಗಿ, ಬೆಳಗಾವಿ, ದಾಂಡೇಲಿ, ಹೊಸಪೇಟೆ, ಹರಿಹರ, ಕೂಡಲಸಂಗಮ, ಕನಕಪುರ, ಲಿಂಗಸಗೂರು, ಗುಂಡ್ಲುಪೇಟೆ, ಕಡೂರು, ಹುಮನಾಬಾದ್, ಕೋಲಾರ, ತುಮಕೂರು, ಶಿವಮೊಗ್ಗ, ಗೌರಿಬಿದನೂರು, ಚಿಕ್ಕೋಡಿ, ಗೋಕಾಕ್, ಉಡುಪಿ, ಯಾದಗಿರಿ, ಚಿತ್ರದುರ್ಗ, ಚಳ್ಳಕೆರೆ, ಕೊಪ್ಪಳ, ದೇವನಹಳ್ಳಿ ಮತ್ತು ಮಾಗಡಿ.